Koo Koo TV.
ಕಳೆದ 4 ವರ್ಷಗಳಿಂದ ದವಲ್ಪುರ್ ಗ್ರಾಮದಲ್ಲಿ ಭೂಮಿ ನೀರನ್ನೋದನ್ನೇ ನೋಡಿರಲಿಲ್ಲ. ಗದ್ದೆಗಳು ಬರುಡಾಗಿದ್ವು, ಬಾವಿಗಳು ಹಿಂಗೋಗಿದ್ವು. ಗ್ರಾಮಸ್ಥರ ಕಣ್ಣುಗಳಲ್ಲಿ ಬಿಸಿಲಿಗೆ ನೀರು ಹಿಂಗೋಗಿದ್ವು. ಬಿಸಿಲಿಗೆ ನೊಂದ ಹರಿರಾಮ್ ತನ್ನ ಪತ್ನಿಗೆ ಈ ರೀತಿಯಾಗಿ ಹೇಳ್ತಾನೆ,
ಸೀಮಾ, ಇವಾಗ ಏನ್ ಅನ್ಸುತ್ತೆ ಅಂದ್ರೆ ನಾವು ಉಸಿರಾಡೋದು ಕೂಡ ಬೆಚ್ಚಗಿನ ಗಾಳಿಯಾಗಿ ಬದಲಾಗ್ತಾ ಇದೆ. ಇದನ್ನೆಲ್ಲ ಎಲ್ಲಿವರೆಗೂ ಸಹಿಸ್ಕೋಬೇಕು?
ಆ ದೇವರಿಗೆ ಕರುಣೆ ಬಂದ್ಮೇಲೆ, ಏನಾದರೂ ಚಮತ್ಕಾರ ಆದ್ಮೇಲೆ. ಸರ್ಕಾರ ಹಳ್ಳಿನಲ್ಲಿ ಕರೆಂಟನ್ನು ಕಟ್ ಮಾಡಿತ್ತು. ರೈತರಿಗೆ ಕರೆಂಟ್ ಬಿಲ್ ಕಟ್ಟೋದಕ್ಕೆ ಕೂಡ ದುಡ್ಡಿರಲಿಲ್ಲ. ಸರ್ಕಾರದ ಮೇಲೆ ಯಾವುದೇ ಹೋಪ್ ಇರಲಿಲ್ಲ. ಆಗ ಹಳ್ಳಿಯ ಮುಖ್ಯಸ್ಥ ಬರ್ತಾನೆ, ರಘುವಂಶಿ.
ಈಗ ಸರ್ಕಾರದ ಮೇಲೆ ಯಾವುದೇ ನಂಬಿಕೆ ಇಡಕ್ ಹೋಗ್ಬೇಡಿ. ನಾವೇ ಸ್ವಂತ ದಾರಿಯಿಂದ ದಾರಿನ ಹುಡ್ಕೋಬೇಕು. ಅದು ಏನ್ ಕೊಡಬೇಕು ನನಗೆ ಕೊಡಿ. ನಾನು ಪ್ರತಿಯೊಂದು ಮನೇಲೂ ಸೋಲಾರ್ ಪ್ಯಾನಲ್ ಮತ್ತೆ ಕೂಲರ್ ಹಾಕ್ತೀನಿ. ನಿಮ್ಮೆಲ್ರಿಗೂ ತಣ್ಣಗಿನ ಗಾಳಿನ ಕೊಡ್ಸೇ ಕೊಡಿಸ್ತೀನಿ.
ಹಳ್ಳಿ ಜನಕ್ಕೆ ಖುಷಿಯಿಂದ ಹುಮ್ಮಸ್ಸು ಬಂತು. ಆದರೆ ಸರಿತಾ ಅಕ್ಕ ಜನಕ್ಕೆ ಬೇಡ ಅಂತ ಹೇಳಿದ್ಲು. ಯೋಚಿಸಿ, ನಮ್ಮ ಹತ್ರ ಅಲ್ಪ ಸ್ವಲ್ಪ ಏನು ಮಿಕ್ಕಿದೆ ಅದನ್ನ ಹೊಸ ಯೋಜನೆಗೆ ಖರ್ಚು ಮಾಡಬೇಡಿ, ಮೋಸ ಹೋಗಬೇಡಿ.
ಅಯ್ಯೋ, ಏನಾದರೂ ಮಾಡಲೇಬೇಕು, ಇಲ್ಲಾಂದ್ರೆ ಈ ಶೆಕೆಲಿ ಜನ ಸತ್ತೋಗ್ತಾರೆ.
ಜನರು ದುಡ್ಡನ್ನ ಕೊಟ್ರು. ರಘುವಂಶಿ ಸುಳ್ಳು ಪ್ರತಿಜ್ಞೆನ ಕೊಟ್ಟಿದ್ದ. ಸೋಲಾರ್ ಸಿಸ್ಟಮ್ ಬಂತು, ಕೂಲರ್ ಬಂತು, ಆದರೆ ಎಲ್ಲೂ ಕರೆಂಟ್ ಬರಲಿಲ್ಲ. ಆದರೆ ರಘುವಂಶಿ ಅವನ ಅರಮನೆಯಲ್ಲಿ 5 AC 10 ಕೂಲರ್ಗಳನ್ನು ಹಾಕಿಸ್ಕೊಂಡ. ಹಳ್ಳಿ ಜನಗಳನ್ನ ಗೇಟಿಂದಲೇ ನೂಕಲಾಯ್ತು.
ನಮ್ಮೆಲ್ಲರಿಗೂ ಮೋಸ ಮಾಡ್ಬಿಟ್ಟ ಈ ವ್ಯಕ್ತಿ. ನಾನು ಕಷ್ಟಪಟ್ಟು ದುಡ್ದಿರೋ ಹಣ ಎಲ್ಲ ಹಾಳಾಗೋಯ್ತು.
ಈಗ ಏನ್ ಮಾಡೋದು? ಹರಿರಾಮ್ಗೆ ರಾತ್ರಿ ನಿದ್ದೆ ಬರಲಿಲ್ಲ. ಬೆವೆತ್ಕೊಂಡ. ಮಧ್ಯಾಹ್ನದ ವೇಳೆ ಸೂರ್ಯ ನೆತ್ತಿಯನ್ನೇ ಕಾಯಿಸ್ತಾ ಇರುವಾಗ ಅವನು ಬತ್ತಿರೋ ಕೆರೆಯ ದಡದಲ್ಲಿ ಕೈಯಲ್ಲಿ ಬೀಸಣಿಕೆ ಹಿಡ್ಕೊಂಡು ಕುತ್ಕೊಂಡಿದ್ದ.
ನನಗೆ ಒಂದು ಸ್ವಲ್ಪ ಗಾಳಿ ಬಂದರೆ ಸಾಕಾಗಿತ್ತು. ಒಂದು ಸಣ್ಣದಾಗಿ ನಿದ್ದೆ ಮಾಡ್ಬಿಡ್ತೀನಿ.
ಅಷ್ಟರಲ್ಲಿ ಅಲ್ಲಿಗೆ ಒಬ್ಬ ಸಾಧು ಬಂದರು. ಅವರ ಮುಖದಲ್ಲಿ ತೇಜಸ್ಸು ಹಾಗೂ ಕಣ್ಣಿನಲ್ಲಿ ರಹಸ್ಯವಿತ್ತು.
ಮಗನೇ, ಈ ಬೀಸಣ್ಗೆ ನನಗೆ ಕೊಡು, ತುಂಬಾನೇ ಶೆಕೆ ಆಗ್ತಾ ಇದೆ. ತಗೊಳ್ಳಿ ಬಾಬಾ, ಆದರೆ ಇದು ತುಂಬಾನೇ ಹಳೇದು, ಜಾಸ್ತಿ ಗಾಳಿ ಬೀಸೋದಿಲ್ಲ. ನಿನ್ನ ಮನಸ್ಸು ಸ್ವಚ್ಛವಾಗಿದೆ. ನೀನು ಇದನ್ನ ನಿಯತ್ತಾಗಿ ನನಗೆ ಕೊಟ್ಟಿದ್ಯಾ. ಈಗ ನನ್ನ ಸರದಿ. ನೀವು ಈ ಹಣ್ಣನ್ನು ತಿಂದು ಮಲ್ಕೊಂಬಿಡು. ನೀನು ಕಣ್ಸಲ್ಲಿ ಯಾವ ಜಾಗ ಕಾಣ್ತೀಯೋ ಬೆಳಗ್ಗೆ ಎದ್ದು ಆ ಜಾಗಕ್ಕೆ ಹೋಗು. ಇದಕ್ಕೆ ಪರಿಹಾರ ಅಲ್ಲೇ ಸಿಗುತ್ತೆ.
ಇಷ್ಟು ಹೇಳಿ ಸಾಧು ಅಲ್ಲಿಂದ ಹೊರಟ್ರು. ಅವನಿಗೆ ಏನೂ ಅರ್ಥ ಆಗಿಲ್ಲ. ಹರಿರಾಮ್ ಹಣ್ಣನ್ನು ತೆಗೆದುಕೊಂಡು ಮನೆಗೆ ಬಂದ. ಆ ಸಾಧುಗೇನಾದ್ರೂ ಹುಚ್ಚು ಹಿಡಿದಿದ್ಯಾ? ಕನಸಿನಲ್ಲಿ ಯಾರಿಗಾದ್ರೂ ಪರಿಹಾರ ಸಿಗುತ್ತಾ?
ಗೊತ್ತಿಲ್ಲ ನಂಗೆ ಯಾಕೆ ಅಂತ, ಆದರೆ ನಾನು ನಂಬಿ ಬಂದಿದ್ದೀನಿ. ಕೊನೆ ಪಕ್ಷ ಇದೇ ಕಡೆ ನಂಬಿಕೆ ಆಗಿರ್ಬೋದು.
ರಾತ್ರಿ ಹರಿರಾಮ್ ಹಣ್ಣನ್ನ ತಿಂದ. ಅವನು ಕಣ್ಣು ಮುಚ್ಚುತ್ತಾ ಇದ್ದ ಹಾಗೆ ಕನಸು ಕಾಣೋದಕ್ಕೆ ಶುರುವಾಯಿತು.
ನಾನು ಇಲ್ಲಿಗೆ ಹೆಂಗೆ ಬಂದೆ?
ಎದುರುಗಡೆ ದೊಡ್ಡ ದೊಡ್ಡ ಮರಗಳಿದ್ವು. ಎಲ್ಲ ಮರದಲ್ಲೂ ಕೂಲರ್ಗಳಿದ್ವು, ಸಾವಿರಾರು ಸಂಖ್ಯೆಯಲ್ಲಿ. ಹಿಮಾಲಯದಲ್ಲಿ ಕೂತಿರುವ ಥರ ತುಂಬ ತಣ್ಣಗಾಗಿತ್ತು ಆ ಜಾಗ.
ಇದು ನಿಜವಾಗ್ಲೂ ಜಾದುವಿನ ಮರ.
ಹರಿರಾಮನ ಕಣ್ಣು ತೆರೆಯಿತು. ಅವನು ಸೆಕೆಗೆ ಬೆಂದು ಹೋಗಿದ್ದ. ಹರಿರಾಮ್ ಅವನ ಹೆಂಡತಿ ಸೀಮಾ ಹತ್ರ ಕನಸಿನ ಬಗ್ಗೆ ಹೇಳ್ತಾನೆ.
ಸೀಮಾ, ನನಗೆ ಕನ್ಸಲ್ಲ, ನಿಜವಾಗ್ಲೂ ಅನಿಸ್ತಾ ಇದೆ. ನಾನು ಆ ಮರಗಳನ್ನು ನೋಡಿದೆ. ಪ್ರತಿಯೊಂದು ಮರದಲ್ಲೂ ಕೂಲರ್ ನೇತಾಡ್ತಾ ಇದ್ವು. ತಣ್ಣನೆ ಗಾಳಿ, ಹೇಗೆ ಅಂದರೆ ಸ್ವರ್ಗದ ಹಾಗೆ.
ಅಯ್ಯೋ, ಈ ಸೆಕೆಗೆ ಹಳ್ಳಿಯಲ್ಲಿರೋರೆಲ್ಲ ಕೂಲರ್ ಕೂಲರ್ ಅಂತ ಹೇಳ್ತಿದ್ದಾರೆ. ನೀನು ಕನ್ಸಲ್ಲಿ ಅದನ್ನೇ ನೋಡ್ತಿದ್ಯಾ? ಈ ಹುಚ್ಚ ಕನ್ಸನ್ನ ಸತ್ಯ ಅನ್ನೋಕ್ಕಾಗತ್ತಾ?
ನಾನು ನಂಬಿ ಆಗಿದೆ ಸೀಮಾ, ನಾನು ಆ ಕೂಲರ್ ಗಿಡನ ಖಂಡಿತ ಹುಡುಕ್ತೀನಿ.
ಹರಿರಾಮ್ ಕಾಡಿನ ಕಡೆಗೆ ಹೊರಡ್ತಾನೆ. ಬಿರು ಬಿಸಿಲಿನಲ್ಲಿ ಗಂಟೆಗಟ್ಟಲೆ ನಡೆದ ನಂತರ ಅವನಿಗೆ ತುಂಬ ಸುಸ್ತಾಗಿತ್ತು. ಆಗ ಒಂದು ಪೊದೆಯ ಹಿಂದೆ ಅವನಿಗೆ ಅದೇ ಮರ ಕಾಣಿಸ್ತು. ನಿಜವಾಗ್ಲೂ ಮರದ ತುಂಬ ಕೂಲರ್ಗಳಿದ್ವು.
ಅಯ್ಯೋ ದೇವ್ರೇ, ಇದು ಅದೇ.
ಹರಿರಾಮ್ ಓಡೋಗಿ ಒಂದು ಕೂಲರನ್ನ ಎತ್ಕೊಳ್ತಾನೆ. ಅದನ್ನ ತೆಗೆದುಕೊಂಡು ಓಡ್ತಾನೆ.
ಸೀಮಾ, ಇಲ್ಲೋಡು, ನಾನು ಆ ಗಿಡದಿಂದ ಈ ಕೂಲರ್ನ ತಂದಿದ್ದೀನಿ. ನಾನು ನನ್ನ ಕಣ್ಣಾರೆ ನೋಡಿದ್ದೀನಿ.
ಇದು ತುಂಬಾ ವಿಚಿತ್ರವಾಗಿದೆ. ಆದ್ರೆ ಈ ಕೂಲರು ಕರೆಂಟಿಂದ ನಡೆಯುತ್ತಲ್ವಾ? ಆದ್ರೆ ನಮ್ಮ ಬಳಿ ಕರೆಂಟ್ ಇಲ್ವಲ್ಲ. ತಕ್ಷಣ ಕೂಲರ್ ತಾನಾಗೆ ಶುರುವಾಗತ್ತೆ. ಅದರಲ್ಲಿ ಬಂದ ಗಾಳಿ ಎಷ್ಟು ತಂಪಾಗಿತ್ತು ಅಂದ್ರೆ ಎಸಿನೂ ನಾಚ್ಕೋಬೇಕಿತ್ತು. ಅಯ್ಯೋ ದೇವ್ರೆ, ಇದು ತುಂಬಾ ದೊಡ್ಡ ಚಮತ್ಕಾರ. ಹರಿರಾಮನ ಕಾಡಿನ ಸುದ್ದಿ ಕಾಡ್ಗಿಚ್ಚಿನಂತೆ ಊರೆಲ್ಲ ಹರಡಿತ್ತು. ಹಳ್ಳಿಯವರೆಲ್ಲ ಹರಿರಾಮ್ ಜೊತೆ ಆ ಕಾಡಿಗೆ ಹೋದ್ರು. ಆ ಮರದ ಎಲ್ಲಾ ರೆಂಬೆಗಳಲ್ಲಿ ಕೂಲರ್ಗಳಿದ್ವು. ಎಲ್ಲರೂ ತಮಗಾಗಿ ಕೂಲರ್ ತೆಗೆದುಕೊಂಡ್ರು. ಮರುದಿನ ಊರಿನಲ್ಲೆಲ್ಲ ಬಿಸಿಯಲ್ಲ, ತಂಪಾದ ಗಾಳಿ ಇತ್ತು. ಮೊದಲನೇ ಸಲ ಜನರೆಲ್ಲ ನಿಟ್ಟುಸಿರು ಬಿಟ್ರು. ಸಂಜೆ ಸಮಯಕ್ಕೆ ಹರಿರಾಮ್ ಬಳಿ ಊರಿನವರೆಲ್ಲ ಬಂದು ಹೀಗೆ ಹೇಳ್ತಾರೆ.
ತಣ್ಣಗೆ ಗಾಳಿ ಏನೋ ಸಿಕ್ತು, ಆದ್ರೆ ಹೊಟ್ಟೆ ಹಶುವಿಗೇನು? ಗದ್ದೆ ಎಲ್ಲ ಒಣಗೋಗಿದೆ, ಹೊಟ್ಟೆಗೆ ಏನೂ ಇಲ್ಲ. ನಾವೇನಾದ್ರೂ ಯೋಚನೆ ಮಾಡಬೇಕು. ಬರೀ ಗಾಳಿಯಿಂದ ಹೊಟ್ಟೆ ತುಂಬಲ್ಲ ಅಲ್ವಾ?
ಹರಿರಾಮ್ ಬತ್ತಿರುವ ಕೆರೆಯ ದಡದಲ್ಲಿ ಮತ್ತೆ ಹೋಗಿ ಕುಳಿತುಕೊಂಡ. ಅವನು ಆಕಾಶವನ್ನ ನೋಡ್ತಿದ್ದ. ಆಗ ಅಲ್ಲಿಗೆ ಮತ್ತೆ ಸಾಧು ಬಂದ.
ಈಗ ಹೇಳಪ್ಪ, ನಾನು ನಿನಗೆ ದಯೆ ತೋರ್ಸೋದ್ನ ಇಲ್ವಾ? ಬಾಬಾ, ನೀವು ಗಾಳಿ ಕೊಟ್ರಿ, ಆದರೆ ಊಟ ಇಲ್ಲ, ನಮ್ಮ ಹೊಲದಲ್ಲಿ ಬೆಳೆನೂ ಇಲ್ಲ, ರೇಷನ್ ಇಲ್ಲ, ನಾವು ಹೆಂಗೆ ಬದುಕೋದು? ಯಾವ ಗಿಡದಿಂದ ಕೂಲರ್ ಬಂತೋ ಆ ಗಿಡಗಳೆಲ್ಲ ಈಗ ನಿಂದೇನೆ. ಈ ಕೂಲರ್ಗಳನ್ನು ಮಾರಾಟ ಮಾಡು. ಅದು ಯಾರಿಗೆ ಅಂದರೆ ಸಾಹುಕಾರ ವ್ಯಕ್ತಿಗಳಿಗೆ, ಅವಶ್ಯಕತೆ ಇರೋರ್ಗೆ. ಅದರಿಂದ ಬಂದಿದ್ದ ದುಡ್ಡನ್ನು ಊರಿಗೆ ಸಹಾಯ ಮಾಡು.
ಇಷ್ಟು ಹೇಳಿ ಸಾಧು ಮತ್ತೆ ರಹಸ್ಯವಾಗಿ ಮಾಯವಾಗಿ ಬಿಟ್ರು. ಹೇಗೆ ಬಂದಿದ್ರೋ ಹಾಗೆ.
ಕೇಳಿ ಎಲ್ಲರೂ ಕೇಳಿ, ನಾವು ಈ ಕೂಲರ್ಗಳನ್ನ ಬೇರೆ ಊರಿನ ಸಾಹುಕಾರ ವ್ಯಕ್ತಿಗಳಿಗೆ ನಾವು ಇದನ್ನ ಮಾರೋಣ. ಬಂದ ಹಣದಿಂದ ನಾವು ನಮ್ಮ ಗದ್ದೆಯ ಪಾಲನೆ ಮಾಡೋಣ.
ಹಳ್ಳಿ ಜನಗಳು ಸಿದ್ಧರಾದ್ರು. ದೊಡ್ಡ ದೊಡ್ಡ ಪಟ್ಟಣಗಳಿಗೆ ಮಾರಾಟವನ್ನ ಮಾಡಿದ್ರು. ನಿಧಾನವಾಗಿ ಹಳ್ಳಿಯಲ್ಲಿ ಸಂಪತ್ತು ತುಂಬಿತು. ಬರಡು ಭೂಮಿಗಳು ಹಸಿರಾದವು. ತಂಪಾದ ಗಾಳಿಯ ಜೊತೆ ಎಲ್ಲರ ಹಸಿವೂ ತಣ್ಣಗಾಯಿತು. ಹಳ್ಳಿಯಲ್ಲಿ ಆದ ಬದಲಾವಣೆ ರಘುವಂಶಿಯ ಕಿವಿಗೆ ಬೀಳುತ್ತದೆ. ತಣ್ಣಗಿನ ವಾತಾವರಣ, ಹಳ್ಳಿಯ ಜನರ ಸುಖ ಅವನನ್ನ ಕುಕ್ತಾ ಇತ್ತು.
ಭೀಮಾ, ನೋಡಿದ್ಯಾ? ಈ ಊರು ಈಗ ಸಂಪೂರ್ಣವಾಗಿ ಬದಲಾಗಿದೆ. ಪ್ರತಿ ಒಂದು ಮನೇಲೂ ಕೂಲರ್ ಇದೆ. ಮತ್ತೆ ಗೊತ್ತಿಲ್ಲ ಈ ಕೂಲರ್ ಎಲ್ಲಿಂದ ಬಂತು ಅಂತ. ಅದು ಕೂಡ ಕರೆಂಟ್ ಇಲ್ದೇನೆ. ಮತ್ತೆ ಈಗ ಅವ್ರ ಹತ್ರ ಹಣ ಕೂಡ ಬರ್ತಾ ಇದೆ. ಹೀಗೆ ಆಗೋದ್ರೆ ಅವ್ರ ಗದ್ದೆ ಹೊಲ ಕೂಡ ಹಚ್ಚ ಹಸಿರಾಗುತ್ತೆ. ಮತ್ತೆ ಊರಲ್ಲಿ ನನ್ನ ಹೆಸರು ಹಾಗೆ ಅಳಸೋಗ್ಬಿಡುತ್ತೆ. ಮಾಲೀಕ್ರೆ, ನಾನು ಕೇಳಪಟ್ಟಿರೋ ಪ್ರಕಾರ ಇದೆಲ್ಲ ಹರಿರಾಮಿಂದ ಆಗ್ತಿದೆ. ಅವನಿಗೆ ಕಾಡಲ್ಲಿ ಸ್ವಲ್ಪ ಮರಗಳು ಸಿಕ್ಕಿದೆ, ಅದರಲ್ಲಿ ಕೂಲರ್ ಹುಟ್ಟುತ್ತೆ. ಏನ್ ತಮಾಷೆ ಮಾಡ್ತಿದ್ಯಾ? ಊರಿನ ಜನರಿಗೆ ಗೊತ್ತಿಲ್ಲ ನಾನು ನಿಮ್ಮ ಹುಡುಗ ಅಂತ. ನಾನು ಕೂಡ ಹರಿರಾಮ್ ಜೊತೆ ಕಾಡ್ಗೆ ಹೋಗಿದ್ದೆ, ಮತ್ತೆ ನಾನು ಅದನ್ನ ಕಣ್ಣಾರೆ ನೋಡಿದ್ದೀನಿ. ಕೆಲವೊಂದಿಷ್ಟು ವಿಶಾಲವಾದ ವೃಕ್ಷಗಳು ತನ್ನನೇ ಗಾಳಿಯ ಜೊತೆ ಕೂಲರ್ಗಳನ್ನ ಬಿಡ್ತಾ ಇತ್ತು. ಹಾಗಾದ್ರೆ ಸರಿ, ಊರಿನ ಜನರು ಎಲ್ಲರೂ ಕೂಡ ಸೇರಿ ಕೂಲರ್ ತರೋದಕ್ಕೆ ಅಂತ ಹೋಗ್ತಾರಲ್ಲ, ಆಗ ನಾವು ಹೋಗೋಣ, ಮತ್ತೆ ಆ ಗಿಡಗಳಿಗೆ ಬೆಂಕಿ ಹಚ್ಚೋಣ. ನೋಡೇ ಬಿಡ್ತೀನಿ ಊರಿನ ಜನ ಅದು ಹೆಂಗ್ ನೆಮ್ಮದಿಯಾಗಿರ್ತಾರೆ ಅಂತ.
ಹರಿರಾಮ್ ಹಳ್ಳಿ ಜನಗಳ ಜೊತೆ ಆ ಮರದ ಬಳಿ ಹೋಗ್ತಿದ್ದಾಗೆ ಹಿಂದೆ ಹಿಂದೆ ರಘುವಂಶಿ ಮತ್ತೆ ಭೀಮಾ ಕೂಡ ಬಂದ್ರು. ಭೀಮನ ಅವ್ರ ಜೊತೆ ನೋಡಿ ಹಳ್ಳಿ ಜನಗಳು ಬೆಚ್ಚಿಬಿದ್ರು.
ಭೀಮಾ, ನೀನು ನಮ್ಮ ಜೊತೆನೇ ಇದ್ದೆ ಅಲ್ವಾ? ನೀನೆಲ್ಲರಿಗೂ ತಮ್ಮನಾಗಿ ಓಡಾಡ್ತಿದ್ದೆ. ಇವನು ಎರಡು ತಲೆ ನಾಗರವಾಗ್ಬಿಟ್ಟ. <laughs> ಈಗ ನಾನು ಇವ್ರ ಜೊತೆ ಸೇರಿ ಈ ಗಿಡಕ್ಕೆ ಬೆಂಕಿ ಹಚ್ಚಿಬಿಡ್ತೀನಿ.
ಭೀಮಾ ಮತ್ತೆ ರಘುವಂಶಿ ಪೆಟ್ರೋಲ್ ಮತ್ತು ಡೀಸೆಲಿಂದ ಆ ಮರವನ್ನ ಸುಡೋದಕ್ಕೆ ಪ್ರಯತ್ನ ಪಟ್ರು. ಆದ್ರೆ ಬೆಂಕಿ ಹತ್ಕೊಳ್ತಾನೆ ಇರಲಿಲ್ಲ. ಸಡನ್ನಾಗಿ ಜೋರಾಗಿ ಗಾಳಿ ಬೀಸ್ತು. ಆಗ ಸಾಧುವಲ್ಲಿ ಪ್ರಕಟವಾದ್ರು. ಅವರ ಕಣ್ಣಲ್ಲಿ ಕರುಣೆಯಲ್ಲ, ಕ್ರೋಧವಿತ್ತು.
ನೀವು ಮಾಡ್ತಾ ಇರೋದು ಸರಿಯಲ್ಲ, ಈಗ ನೀವು ಸುಟ್ಟು ಭಸ್ಮ ಆಗ್ಬಿಡ್ತೀರಾ.
ಭೀಮಾ ಮತ್ತು ರಘುವಂಶಿಯ ದೇಹದಲ್ಲಿ ಬೆಂಕಿ ಹತ್ಕೊಂತು. ಅವರು ಕಿರ್ಚೋದಕ್ಕೆ ಶುರು ಮಾಡಿದ್ರು.
ಬಾಬಾ, ಕೃಪೆ ಮಾಡಿ, ಅದೇನೇ ಆಗಿರ್ಲಿ ಇವರು ನಮ್ಮ ಊರಿನ ಜನರು, ದಯವಿಟ್ಟು ಇವ್ರನ್ನ ಕಾಪಾಡಿ.
ಸಾಧುವಿನ ಕ್ರೋಧ ಶಾಂತವಾಯಿತು. ಬೆಂಕಿ ಆರ್ತು. ರಘುವಂಶಿ ಭೀಮಾ ನಡುಗ್ತಾ ಇದ್ರು. ಅವರ ಕಣ್ಣಲ್ಲಿ ಪಶ್ಚಾತ್ತಾಪದ ಕಣ್ಣೀರಿತ್ತು.
ನಾನು ಊರಿನ ಜನರಿಗೆ ತುಂಬಾನೇ ಅನ್ಯಾಯ ಮೋಸ ಮಾಡ್ಬಿಟ್ಟೆ, ಆದ್ರೂ ಕೂಡ ನೀ ನನ್ನ ಪ್ರಾಣ ಉಳಿಸ್ದೆ. ಒಬ್ಬ ಮನುಷ್ಯನೇ ಮನುಷ್ಯನಿಗೆ ಆಗೋದು ತಿಳ್ಕೋ, ಇದೇ ಮನುಷ್ಯತ್ವ.
ನಾನು ಇವನ ನಿಯತ್ತು ಮತ್ತು ನಿಷ್ಠಾವಂತ ನೋಡಿ ಈ ಊರಿಗೆ ಸಹಾಯ ಮಾಡಿದೆ. ನಾನು ತುಂಬ ವರ್ಷಗಳಿಂದ ನೋಡ್ತಿದ್ದೆ ಈ ಊರು ಎಷ್ಟು ಕಷ್ಟ ಅನುಭವಿಸ್ತಾ ಇತ್ತು ಅಂತ. ಆದರೆ ರಘುವಂಶಿ, ನೀನು ಎಲ್ಲ ಗೊತ್ತಿದ್ದು ಕೂಡ ಈ ಥರ ಮಾಡಬಾರ್ದಿತ್ತು. ನಿನ್ನ ಮನೆಗೆ ಮಾತ್ರ AC ಹಾಕಿಸ್ಕೊಂಡಿದ್ಯಾ, ಬೇರೆಯವ್ರಿಗೆಲ್ಲ ಅನುಭವಿಸೋದಕ್ಕೆ ಅಂತ ಬಿಟ್ಬಿಟ್ಟಿದ್ಯಾ? ನಮ್ಮನ್ನ ಕ್ಷಮಿಸ್ಬಿಡಿ ಮಹಾರಾಜ್ರೆ. ನಿಮಗೆ ಕ್ಷಮೆ ಸಿಗ್ಬೇಕು ಅಂತಂದ್ರೆ ಈಗಿನಿಂದ ಈ ಊರಿನ ಮುಖ್ಯಸ್ಥ ರಘುವಂಶಿ ಅಲ್ಲ, ಹರಿರಾಮ್ ಆಗಿರ್ತಾನೆ. ಹಾಗೆ ಆಗ್ಲಿ, ಈಗ ಹರಿರಾಮನೇ ನಮ್ಮೂರಿನ ಮುಖ್ಯಸ್ಥ ಆಗಿರ್ಲಿ.
ಎಲ್ಲರ ಮನೆಯಲ್ಲೂ ಕೂಲರು, ಹಸುರಾದ ಗದ್ದೆ, ಮನಸ್ಸಿನಲ್ಲಿ ಆತ್ಮವಿಶ್ವಾಸವಿತ್ತು. ಹರಿರಾಮ್ ಎಲ್ಲರ ಸಂಕಷ್ಟಗಳನ್ನು ಹರಿಸಿ ಊರಿನ ಮುಖ್ಯಸ್ಥನಾಗಿದ್ದ. ಈಗ ದವಲ್ಪುರ್ ಹರಿತ್ಪುರ್ ಆಗಿ ಬದಲಾಗಿತ್ತು. ಅಲ್ಲಿ ಮರ ಕೂಲರ್ ಕೊಟ್ರೆ ಮನುಷ್ಯರು ಮನುಷ್ಯತ್ವ ಕಾಪಾಡ್ಕೊಂಡ್ರು.
Koo Koo TV.